ಅವರ ಸಹಕಾರ ಸದಾ ಈ ಮಾರ್ಗನಹಳ್ಳಿ ಗ್ರಾಮದ ಮೇಲೆ ಇರಲಿ ಅಂತೇಳಿ ಅವರಿಗೆ ತುಂಬ ಧನ್ಯವಾದವನ್ನು ಕೋರ್ತಾ ಇದ್ದೀವಿ.
ಇಷ್ಟು ವರ್ಷ ಇಲ್ಲಿಗೆ ಬಂದು ಹೋಗ್ತಿದ್ದೆ, ಹುಡುಗರು ಯಾರು ಮಾತಾಡ್ತಾ ಇರಲಿಲ್ಲ. ಇವತ್ತು ನಾನ್ ವೆಜ್ಜು ಅಂತ ಕಾಣ್ತದೆ, ಸ್ವಲ್ಪ ಎನರ್ಜಿ ಜಾಸ್ತಿ. ದಯಮಾಡಿ ಗಲಾಟೆ ಮಾಡೋ ಬದಲು ಪಾತ್ರಧಾರಿಗಳು ಚೆನ್ನಾಗಿ ಮಾಡಿದಾಗ ಕೈ ಚಪ್ಪಾಳೆ ಹಾಕಿ ಅವ್ರನ್ನ ಅಭಿನಂದಿಸಿದ್ರೆ ಅದಕ್ಕಿಂತ ಇನ್ನೊಂದು ಉನ್ನತವಾದ ಪ್ರಶಸ್ತಿ ಇಲ್ಲ. ಈಗ.
ಈ ನಾಟಕದ ಆಧಾರ ಸ್ತಂಭ ರಾಮಜ್ಜನ ಪಾತ್ರದಲ್ಲಿ ಸುರೇಶ್.
ರೇಣುಕಾ, ಕೊಚ್ಚ ಮೇಲೆ ಕಲ್ಲಾಕಿ ಮುಖಕ್ಕೆ ನೀರು ಸಿಸ್ಕೊಳ್ಳೋದು ಒಳ್ಳೇದಲ್ಲ ಕಣೆ.
ಈ ನಾಟಕದ ಕಥಾನಾಯಕ ದಿಲೀಪ. ದಿಲೀಪನ ಪಾತ್ರದಲ್ಲಿ ಪೂಜಾರಿ ಮಹೇಶ್.
ರಘು, ಎಲ್ಲಿಯವರೆಗೂ ತಮ್ಮ ಅಂತ ಅನ್ನ ಹಾಕಿದ ಅಣ್ಣನ ಋಣನ ತನ್ನ ಅತ್ತಿಗೆ ಮೇಲೆ ಬಲಾತ್ಕಾರ ವರ್ತಿಸ್ಕೊಂಡಿದ್ದೇನೋ ದ್ರೋಹಿ.
ಈ ನಾಟಕದ ಮತ್ತೊಬ್ಬ ದುರಂತ ಕಥಾನಾಯಕ ರಘುವೀರ. ರಘುವೀರನ ಪಾತ್ರದಲ್ಲಿ ನಿಮ್ಮೂರಿನ ಯುವ ಪ್ರತಿಭೆ, ಯುವ ನಿರ್ದೇಶಕ ಎಂ ಸಿ ಕುಮಾರ್ ರಘುವೀರನ ಪಾತ್ರದಲ್ಲಿ.
ಅಮ್ಮ ಬೇಡಮ್ಮ, ಮಾತೆಯ ಮಾಂಗಲ್ಯವನ್ನು ಮಾರಿಸಿ ನಿನ್ನ ವ್ಯಕ್ತಿತ್ವಕ್ಕೆ ಕುಂದು ತರೋ ಕೆಲಸ ಮಾಡ್ಲಾರಮ್ಮ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಮ್ಮ.
ಈ ನಾಟಕದ ಹಾಸ್ಯ ಪಾತ್ರಧಾರಿ ಹಾಸ್ಯ ಪಾತ್ರಧಾರಿ ಶಿವಾನಂದ. ಶಿವಾನಂದನ ಪಾತ್ರದಲ್ಲಿ ರಾಜಣ್ಣ ಉರ್ಫ್ ಪಾಪಣ್ಣ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು.
ಸೊಂಟಕ್ ನಕ್ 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 ಸೊಂಟಕ್ ನಕ್ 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 ನಕ್. ಸೊಂಟದ ವಿಷಯ ಬ್ಯಾಡಲು ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡಿನ ದಾಸ್ಯ. ಸೊಂಟ ಸೂಪರ್ ಅದೇ ಬಾಂಡಿ ಡೇಂಜರು, ಸೊಂಟದ ಆಸುಪಾಸು ಇನ್ನು ಡೇಂಜರು.
ಶಿವನೇ ಶಂಭುಲಿಂಗ, ನೀವು ಈ ರೀತಿ ಗಲಾಟೆಯನ್ನು ಮಾಡಿದರೆ ನಮ್ಮ ನಾಟಕಕ್ಕೆ ತೊಂದರೆಯಾಗುತ್ತದೆ. ಆದ್ದರಿಂದ ಎಲ್ಲ ಶಾಂತ ರೀತಿಯಿಂದ ನಾಟಕವನ್ನು ನೋಡಬೇಕು. ಶಿವನೇ ಶಂಭುಲಿಂಗ.
ಮತ್ತೊಬ್ಬ ಹಾಸ್ಯ ಪಾತ್ರಧಾರಿ ಸಿದ್ಧ. ಸಿದ್ಧನ ಪಾತ್ರದಲ್ಲಿ ಜಾನಿ ಜನಾರ್ದನ್.
ಹುಡುಗಿರಂದ್ರೆ ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೆಪ್ಪರಾಗ್ತಿರಪ್ಪ. ಚೆಂಬು ಚೆಂಬಣ್ಣ ಕೈಗೆ ಚೆಂಬಣ್ಣ, ಹೆಣ್ಣ ನಂಬಿದರೆ ಕೈಗೆ ಚೆಂಬಣ್ಣ.
ನೋಡ್ರಿ, ಈ ಊರಿಗೆ ದೊಡ್ಡ ಕಳ್ ಸ್ವಾಮೀಜಿಗಳೇ, ಥೋ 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 ಅಲ್ಲ, ದೊಡ್ಡ ಸ್ವಾಮೀಜಿಗಳು ಬಂದಿದ್ದಾರೆ. ನಿಮ್ ಇಷ್ಟಾರ್ಥೆಲ್ಲ ನೆರವೇರಿಸ್ಕೊಡ್ತಾರೆ. ನಿಮ್ಗೇನೇನ್ ಬೇಕು ಬಂದ್ ಕೇಳ್ಕೊಳ್ರಿ. ನಮ್ಮ ಮಠ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಇಲ್ಲೇ ಸ್ಟ್ರೈಟ್ ಬಂದು ಎಡಗಡೆ ತಿರ್ಕೊಂಡ್ರೆ ಪುನಃ ಸ್ಟ್ರೈಟ್ ಬಂದು ಮ್ಯಾಲೆ ಆದ್ ನ್ಯಾತಾಡ್ತಾ ಇರ್ತದೆ, ಕೆಳಗೆ ಅಳ್ಳಾಡ್ತಾ ಇರ್ತದೆ. ಅದೇ ಕಣ್ರಿ ನಮ್ಮ ಮಠ. ಅದೇನು ಅಂತ ಬಂದು ಹೇಳ್ತೀನಿ.
ಗೌರವ ನಟ ಗೌರವ ನಟ ರಂಗಸೆಟ್ಟಿ ಪಾತ್ರದಲ್ಲಿ ಚೆನ್ನಯ್ಯ.
ಅಲ್ರಿ, ನನ್ನ ಅಂಗಡಿಲಿ ಸಾಮಾನು ತಕೊಂಡ್ರೆಲ್ಲ ದುಡ್ಡು ಕೊಟ್ಟವ್ರೆ. ಇನ್ ನನ್ನ ಮಗ ಸಿದ್ಧ ಅನ್ನೋ ನನ್ನ ನನ್ನ ಅಂಗಡಿಲಿ ಐದು ಸಾವಿರ ರೂಪಾಯಿ ಸಾಮಾನು ತಗೊಂಡೋಗಿ ಒಂದು ವಾರದಲ್ಲಿ ಕೊಡ್ತೀನಿ ಅಂದ್ಬಿಟ್ಟು ಒಂದು ವರ್ಷ ಆಯ್ತು ಕರ್ರೆ, ಸಿಕ್ಲಿಲ್ಲ. ನೀವೇರೆಲ್ಲ ಎಲ್ಲ ನೋಡಿದ್ರಪ್ಪ, ನೋಡಿದ್ರೆ ನನ್ಗೋಸಿ ಹೇಳ್ರಪ್ಪ.
ಈ ನಾಟಕದ ಮತ್ತೊಬ್ಬ ಗೌರವ ನಟ ದೊಣ್ಣೆ ಹನುಮಂತ ಹಾಗೂ ಶಾಸ್ತ್ರಿ ಪಾತ್ರದಲ್ಲಿ ಪೂಜಾರಿ ಸತೀಶ್.
ಲೇ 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 ಶಿವ್ಯ, ಹಾಲು ಮೊಸರು ದುಡ್ಡು ಕೊಡು ಅಂದ್ರೆ ವೇಷ ತಳ್ಕೊಂಡು ಆ ಊರು ಈ ಊರು ಎಲ್ಲ ಊರ್ನು ತಿರುಕನಿತಿದೆ. ನೀವೇನಾರ ಅವನು ಬಂದ್ರೆ ಪಟ್ಟನ್ ಫೋನ್ ಮಾಡ್ಬಿಡಿ, ಚಟ್ ಹಿಡ್ಕೊಂಡ್ಬಿಡ್ತೀನಿ.
ಇನ್ನೊಬ್ಬ ಹಾಸ್ಯ ನಟ ನಿಮ್ಮನ್ನು ನಕ್ಕು ನಗಿಸಲು ಬರುತ್ತಿರುವಂತ ಮರಿಯನ ಪಾತ್ರದಲ್ಲಿ ಪಾಪಣ್ಣ.
ಕುಲದಲ್ಲಿ ಕೀಳ್ಯಾವುದು ಉಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಆಳು ಮಚ್ಚ ಮಚ್ಚ ನಮ ಕೀಳ್ಯಾವುದು ಮೇಲ್ಯಾವುದು? ತಯ್ಯ ಕುತ್ತ ಹಾಕಿದೆ ತಯ್ಯ ಕುತ್ತ ಹಾಕಿದೆ ತಯ್ಯ ಕುತ್ತ ಹಾಕಿದೆ ತಯ್ಯ ಕುತ್ತ. ಓದಿದ್ದಿರಿ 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 ದಿತ್ತಿರಿ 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 ದಿತ್ತಿರಿ.
ಜೊತೆಲಿರುವ ಮಂಜನ್ಗೂ ಕೂಡ ತುಂಬುರಿದ ಧನ್ಯವಾದಗಳು.
ಉಡಬೇಕು, ಆದ್ರೆ ಈ ಕೀಳ್ ಜಾತಿಯಾಗಿ ಮಾತ್ರ ಉಡಬಾರ್ದು ನೋಡು.
ಯಾಕಣ್ಣ?
ಏನಾಯ್ತು ಅಂದ್ರೆ ಪಡ್ಲಮ್ಮಬ್ಬ ಬಂದ್ರೆ ಸಾಕು, ಫೋನ್ ಮೇಲ್ ಫೋನು ಫೋನ್ ಮೇಲ್ ಫೋನ್ ಹಿಡಿತಾ ಇರ್ತಾನೆ ಕೆಂಪೇಗೌಡರ ರಾಜೇಶ.
ಹಾ, ಯಾಕಣ್ಣ?
ಅವನು ಊರು ತುಂಬಾ ಈ ಸುತ್ತಮುತ್ತ ಹಳ್ಳಿರು ನಂಟ್ರಿಗೆಲ್ಲ ಹೇಳ್ಬಿಟ್ಟವನೇ ಕಂದ. ಅವರೆಲ್ಲ ಬಂದು ಅವ್ರ ಅಡಿತಾವು ತುಂಬ್ಕೊಬಿಟ್ಟವ್ರೆ. ನಂದು ತುಂಬಿ ಹರಿತಾ ಇದೆ ಬಾಯ, ನಂದು ತುಂಬಿ ಹರಿತಾ ಇದೆ ಬಾ ಅಂತ ಹೊಸಿ ಹಿಂಸೆ ಕೊಟ್ನೆ.
ಏನಣ್ಣ ತುಂಬರಿತಾ ಇರೋದು?
ಬಾ ಬಾತ್ರೂಮ್ ಗುಂಡಿ ಕಂದ ಇನ್ನೇನು ಅನ್ಕೊಂಡಿದ್ದ. ಆ ಸೊಂಪೂರ್ ಮಹಾದೇವಣ್ಣ ನಂದು ತೂಬಲಿ ಸತ್ತೇ ತುರಿಕಬಿಟ್ಟದೆ, ಮುಂದಕ್ಕೆ ತಳೆದ್ರು ಹೋಯ್ತಾ ಇಲ್ಲ, ಹಿಂದಕ್ಕೆ ಎಳೆದ್ರು ಬರ್ತಾ ಇಲ್ಲ, ಮಧ್ಯದಲ್ಲೇ ನಿಂತ್ಬಿಟ್ಟದೆ.
ಹಾ,
ಬಾಯ್ಲಿ ಅದೋಸಿ ತೆಗೆದೆ ಅಂತ ಅವನ್ ಬೇರೆ ಫೋನ್. ಆಮೇಲೆ ನಮ್ಮ ಮ್ಯಾಗ್ಲಟ್ಟಿ ಪುಡ್ಸಮ್ಮಣ್ಣನೇ ನೋಡಿದಿಲ್ಲ ಗೊತ್ತಾ, ಆ ಒಂದು ನಲ್ಲಿ ನೀರೇ ಬರ್ತಾ ಇಲ್ವಂತೆ.
ಗೊತ್ತು ಗೊತ್ತು ಅಣ್ಣ.
ಹದಿನೈದು ದಿನ ಆಯ್ತಂತೆ ಕಂದ, ಒಂದೇ ಒಂದು ತೊಟ್ಟಿಂಗ್ ಇಳ್ಕದ ಬಾ, ಅದನ್ನು ರೆಡಿ ಮಾಡ್ಬಿಟ್ಟು ಬರೋಣ.
ಹೌದಣ್ಣ? ಹಾ, ಸರಿ ಅಣ್ಣ.
ಈ ನಾಟಕದ ಉತ್ತಮ ಸೀನರಿ ಹಾಪ್ಲವಾಡಿ ವನ್ನೇಗೌಡರವರ ನೇತೃತ್ವದಲ್ಲಿ ಶ್ರೀ ವಿನಾಯಕ ಡ್ರಾಮಾ ಸೀನರಿ ಹಾಪ್ಲವಾಡಿ. ಈ ನಾಟಕದ ಹಿನ್ನೆಲೆ ಸಂಗೀತ ಲೋಕೇಶ್ ಸಿಂಧುವಳ್ಳಿ. ಈ ನಾಟಕದ ಮೇಕಪ್ ಬಸವಣ್ಣ ಚೀರ್ನಳ್ಳಿ. ಈ ನಾಟಕದ ಕಥಾನಾಯಕಿ ರೇಣುಕಮ್ಮ. ರೇಣುಕಮ್ಮನ ಪಾತ್ರದಲ್ಲಿ ಆಶಾ ಬೆಂಗಳೂರು. ಈ ನಾಟಕದ ಖಳನಾಯಕಿ ಛಾಯಾ ಪಾತ್ರದಲ್ಲಿ ಸಾನಿಯಾ ಬೆಂಗಳೂರು. ಈ ನಾಟಕದ ಮತ್ತೊಬ್ಬ ಕಥಾನಾಯಕಿ ಸಕಿಲ ಪಾತ್ರದಲ್ಲಿ ವಿಜಯಲಕ್ಷ್ಮಿ ಬೆಂಗಳೂರು. ಈ ನಾಟಕದ ಹಾಸ್ಯ ಮಾಳಿ ಪಾತ್ರದಲ್ಲಿ ಬಂಗಾರದ ಕಡಗ ಪುರಸ್ಕೃತರಾಗಿರುವ ಚೈತ್ರ ಮೈಸೂರ್.
ನಾಯಕ ರಂಜನ್ ಈ ಪಾತ್ರದಲ್ಲಿ ಮನು ಮನು ಮನು.
ದಿಲೀಪ, ನನ್ ಮದ್ವೆನ ಗುಡಿಸ್ತಲ್ ಮಾಡ್ತೀನ? ಹಾವಿಗೆ ಗಂಟಲಲ್ಲಿ ವಿಷ, ಚೋಳಿಗೆ ಕೊಕ್ಕಿನಲ್ಲಿ ವಿಷ, ಈ ರಂಜನ್ಗೆ ಮೈಯೆಲ್ಲ ವಿಷ.
ಹಲೋ, ಈ ನಾಟಕದ ನಿರ್ದೇಶಕರಂತ ಎಂ ಪಿ ಕುಮಾರ್ ಅವರಿಗೆ ಧನ್ಯವಾದ ಅರ್ಪಿಸುತ್ತಾ, ಆಗ ಈ ನಾಟಕದ ಬಾಲನಟಿ ಲಿಪಿಕಾ ಬಾಬು ಪಾತ್ರದಲ್ಲಿ ಲಿಖಿತಾ, ಬಾಬು ಪಾತ್ರದಲ್ಲಿ ಲಿಪಿಕಾ.
ಅಪ್ಪ, ಅಪ್ಪ, ಅನ್ನ.
ಈ ನಾಟಕದ ನಿರ್ದೇಶಕರಾದಂಥ ಕುಮಾರ್ ಹಾಗೂ ಈ ನಾಟಕದ ನಿರ್ದೇಶಕ ಸಹಕಾರ ಕೊಡುವಂತ ಗಂಧ ಸುಪ್ರಕಾಶ್ ಅವರಿಗೆ ಹಾಗೂ ಸಮಸ್ತ ಎಲ್ಲ ಪ್ರೇಕ್ಷಕ ಬಂಧುಗಳಿಗೆ ಹಾಗೂ ಊರಿನ ಯಜಮಾನರುಗಳಿಗೆ, ಈ ನಾಟಕದ ವ್ಯವಸ್ಥಾಪಕರಿಗೆ, ಎಲ್ಲ ಬಂಧುಗಳಿಗೂ ಕೂಡ ತುಂಬ ಧನ್ಯವಾದ.